ಈ ಕ್ಷಣದ ಸುದ್ದಿ ನೀವು ನೋಡ್ತಾ ಇದ್ದೀರಾ. NK news ತಂಡ ಇವತ್ತು ಯಾವ ತರ ಕಾರ್ಯಾಚರಣೆ ಮಾಡ್ತಾ ಇದೆ ಅಂತೇಳಿ. ಇವತ್ತು ಅಕ್ರಮವಾಗಿ ಒಂದು ಗದಗ ಜಿಲ್ಲಾದೊಳಗಡೆ ಏನು ಗಟರ್ ನೀರಿನ ವ್ಯವಸ್ಥೆ ಮತ್ತು ಟಾಯ್ಲೆಟ್ ಇಂದು ಎಲ್ಲಾ ತರದ ನೀರು ಹರಿದು ಹೋಗುವಂತ ಒಂದು ಕಾಲುವೆದಲ್ಲಿ ಇರುವಂತ ನೀರನ್ನ ಇವತ್ತು ಕೃಷಿ ರೈತ ಯಾವ ತರ ಅದನ್ನ ಬೆಳಿತಾ ಇದ್ದಾನೆ, ಯಾವ್ದು ಜಮೀನಿಗೆ ನೀರ್ ಅದನ್ನ ತಗೊಂಡು ಉತ್ಪಾದನೆ ಮಾಡಿ ಬೆಳೆಯನ್ನ ತೆಗಿತಾ ಇದ್ದಾನೆ ಅನ್ನೋದನ್ನ ನಾನು ಈ ಗಮನಕ್ಕೆ, ರೈತರಿಗೆ ಗಮನಕ್ಕೆ ತರ್ತಾ ಇದ್ದೇನೆ ಮತ್ತು ಗದಗ ಜಿಲ್ಲಾ ಜನತೆಗಳಿಗೂ ಕೂಡ ಇದನ್ನ ಗಮನಕ್ಕೆ ತರಕ್ ಹೋಗ್ತಾ ಇದ್ದೇನೆ. ಇವತ್ತು ಕೃಷಿ ಇಲಾಖೆಯಿಂದ ಮತ್ತೆ ಏನು ಇವನ್ನೆಲ್ಲ ಮಾಡ್ಕೊಂಡು ರೈತರಿಗೆ ಯಾವ್ಯಾವ ತರ ತಿನ್ನುವಂತ ಪದಾರ್ಥದಲ್ಲಿ ಒಂದು ಕೊಳಚೆ ನೀರನ್ನ ಪದಾರ್ಥ ಬೆಳೆದು ಇವತ್ತು ರೈತರಿಗೆ ತಿನ್ನಿಸ್ತಾ ಇದ್ದಾರೆ ಮತ್ತು ಗದಗ ಜಿಲ್ಲಾ ಜನತೆಗಳಿಗೂ ತಿನ್ಸಕ್ ಮುಂದೋಡಿರ್ತಾರೆ. ಹಾಗಾಗಿ ನಾವು ಅದನ್ನ ಸತ್ಯವನ್ನ ನಾನು ಹೊರಗಡೆ ಹಾಕ್ತಾ ಇರುವಾಗ ಇಲ್ಲಿ ರೈತ ಒಬ್ಬ ನೀರ್ ಹಾಕ್ತಾ ಇದ್ದ ಜಮೀನಿಗೆ, ಆ ನೀರ ಯಾವ್ದ್ರಲಿಂತ ಹಾಸ್ತಿದ್ಯಾ ಅಂತ ಕೇಳ್ತಿದ್ದಂತೆ ನಮ್ಮ ತಂಡದವ್ರು ಎಲ್ಲಾರು ಕೇಳ್ತಾ ಇದ್ದಂತೆನೆ ಕೈ ತೊಳ್ಕೊಂಡ ತಕ್ಷಣನೇ ಓಡ್ ಹೋಗ್ತಾ ಇದ್ದಾನೆ ಅವನು, ಇಲ್ಲಿ ನಿಲ್ತಾ ಇಲ್ಲ. ಬಾರಣ, ನೀನ್ ಇದ್ರ ಬಗ್ಗೆ ಮಾಹಿತಿ ಕೊಡ್ಬಾ ಅಣ್ಣ ಅಂತ ಕೇಳಿದ್ರೆ ಸರಿಯಾದ ಮಾಹಿತಿ ಕೊಡ್ಲಿಲ್ಲ. ಪೆಟ್ರೋಲ್ ಹಾಕಿಸ್ಕೊಂಡ್ ಬರಕ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಓಡೋದ. ಬಾ ಬಾ ಅಂತ ಕರ್ದೇ ಕರೆದ್ರು ನಮ್ ತಂಡದವರು, ಆದ್ರ ನಿಲ್ಲಿಲ್ಲ, ಓಡ್ ಹೋಗಿದ್ದಾನೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನಾದ್ರೂ ನೀವು ನಿದ್ದೆ ಮಾಡ್ತಾ ಇದ್ರೆ ದಯವಿಟ್ಟು ಇಂತ ಕೃಷಿ ಇಲಾಖೆದೊಳಗಡೆ ರೈತರು ಯಾವ ತರ ಬೆಳಿತಾ ಇದಾರೆ ಅನ್ನೋದನ್ನ, ಗಟರ್ ನೀರಿನ ಚೇಂಬರ್ ನೀರು ಇವತ್ತ ಬೆಳೆದು ರೈತರಿಗೆ ತಿನ್ಸುವಂತದ ಆಹಾರ ಮತ್ತೆ ಇದ್ರಲಿಂತ ದುರಸ್ತಿಗೆ ಒಳಗಾಗ್ಬಾರ್ದು, ಗದಗ ಜಿಲ್ಲಾ ಜನತೆಗಳು ಒಳಗಾಗ್ಬಾರ್ದು ಅಂತೇಳಿ ನಾವು ಈ ಮೂಲಕವಾಗಿ ಗದಗ ಜಿಲ್ಲಾ ಜನತೆಗಳಿಗೆ ನಾನು ಎಚ್ಚರ ಪಡಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಿದ್ದಂತಾನೆ ಇದೇನು ಜಮೀನಲ್ಲಿ ಬೆಳೆದಿದ್ರೆ ನೋಡ್ಬೋದು, ಅದೆಲ್ಲ ಪಂಪ್ ಸೆಟ್ ಹಚ್ಚಿ ಕಾರಂಜಿ ಹಚ್ಚಿದಾರಲ್ಲ, ಅದು ಕೂಡ ಗಟರ್ ನೀರಿಂದ ಬಂದಿರೋದು. ಮತ್ತೆ ಅಲ್ಲಿ ಏನು ಮೋಟರ್ ಹಾಕಿದ್ದಾರೆ, ಅದು ಚೇಂಬರಿನ ವ್ಯವಸ್ಥೆ, ಚೇಂಬರ್ ನೀರ್ ಯಾವ ಬರ್ತಾ ಇದೆ, ಇದ್ರ ಪೈಪ್ ಲೈನ್ ಕಲೆಕ್ಷನ್ ಕೊಟ್ಟಿದ್ದಾರೆ. ಹಾಗಾಗಿ ಬೆಳಿತಾ ಇರುವಂತ ಪದಾರ್ಥ ಏನಂತಂದ್ರೆ ಕಡ್ಲೆ. ಈಗ ಚಳಿಗಾಲ ಬಂತು, ಕಡ್ಲೆ ಬೆಳಿತಾ ಇದ್ದಾರೆ. ಕಡ್ಲೆನ ಬೆಳೆದು ಇವತ್ತು ರೈತರಿಗೆ ಈ ತರ ತಿನ್ನಿಸ್ತಾ ಇದ್ದಾರೆ. ಒಳ್ಳೆ ರೀತಿ ಒಳಗಡೆ ಬೆಳೆದು ತಿನ್ನಿಸ್ರಪ್ಪ ಅಂತಂದ್ರೆ ಇಂತ ಮೋಸ ವಂಚನೆ ಜನರಿಗೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಏನು ರಾಜ್ಯದೊಳಗಡೆ ನಾವು ಹೇಳ್ತಾ ಇರ್ತೀವಿ ರೈತರು ದೇಶದ ಬೆನ್ನೆಲುಬು ಅಂತೇಳಿ, ಕೆಲವೊಂದು ರೈತರು ಈ ತರ ಮೋಸ ವಂಚನೆ ಅಕ್ರಮ ಬೆಳೆಯನ್ನ ಬೆಳೆದು ಜನರಿಗೆ ಕಸವನ್ನ ತಿನ್ನಿಸೋ, ಒಳ್ಳೆ ರೀತಿ ಒಳಗೆ ತಿನ್ನಿಸ್ರಪ್ಪ ಅಂತಂದ್ರೆ ಕಸವನ್ನ ತಿನ್ನಿಸೋಕೆ ಮುನ್ನೋಡಿರ್ತಾರೆ ಕೆಲವೊಂದು ರೈತರುಗಳು. ಇಂಥವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪಟ್ಟ ಅಧಿಕಾರಿಗಳು ಇದನ್ನ ನೋಡಿಬಿಟ್ಟು ಅವರಿಗೆ ಏನ್ ಹೇಳ್ತೀರಾ ಅದನ್ನ ಹೇಳ್ಬೇಕು. ರೈತರು ಈ ತರ ಬೆಳಿಬಾರ್ದು ಅನ್ನೋದನ್ನ ಎಚ್ಚರಿಕೆ ತಾವು ಕೊಡ್ಬೇಕಂತೇಳಿ ಈ ಮೂಲಕವಾಗಿ ನಿಮ್ಗೆ ವಿನಂತಿ ಮಾಡ್ಕೊಂತ ಇದೀವಿ. ಹಾಗೆ ಕ್ಯಾಮ್ರಾಮನ್ ಜೊತೆಗೆ ಪಾರುಕ್ ಕಟ್ಟಿಮನೆ, ನೀಲಪ್ಪ ಕಟಗಿ.